ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟಾದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಸೊ ನೀವು ವಿಡಿಯೋಸ್ ಅನ್ನು ಲೈಕ್ ಮಾಡಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ನಮಗೆ ಒಂದು ಮೋಟಿವೇಶನ್ ಇರುತ್ತೆ, ನಮಗೊಂದು ಎನ್ಕರೇಜ್ಮೆಂಟ್ ಇರುತ್ತೆ ನಿಮಗೆ ಒಳ್ಳೆಯ ಟಾಪಿಕ್ಸ್ ಇರುವಂತಹ ವಿಡಿಯೋಸನ್ನು ತೆಗೆದುಕೊಂಡು ಬರಲಿಕ್ಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಇನ್ನೊಂದು ಗುಳಿಗೆ unwanted 72 ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಈ ಗುಳಿಗೆ unwanted 72 ಅಂತ ಏನಿರುತ್ತೆ, ಇದು ಎಮರ್ಜೆನ್ಸಿ ಕಾಂಟ್ರಾಸೆಪ್ಟಿವ್. ಎಮರ್ಜೆನ್ಸಿ ಕಾಂಟ್ರಾಸೆಪ್ಟಿವ್ ಅಂದರೆ ಎಮರ್ಜೆನ್ಸಿಯಲ್ಲಿ ನೀವು ಯೂಸ್ ಮಾಡಬಹುದು. ಎಮರ್ಜೆನ್ಸಿ ಯಾವಾಗ ಎಮರ್ಜೆನ್ಸಿ ಆಗುತ್ತೆ? ಸಪೋಸ್ ನೀವು ಒಂದು ಸಡನ್ ಆಗಿ ನಿಮ್ಮ ಪಾರ್ಟ್ನರ್ ಜೊತೆ ಮೀಟ್ ಆದ್ರಿ ಆ್ಯಂಡ್ ನೀವು ಪ್ರಿಪೇರ್ ಆಗಿರಲಿಲ್ಲ, ಒಂದು ಅಸುರಕ್ಷಿತ ಲೈಂಗಿಕ ಸಂಬಂಧ ನಡೆದು ಹೋಗಿದೆ, ನೀವು ಕಾಂಡಮ್ಸ್ ಎಕ್ಸೆಟ್ರಾ ಏನು ಯೂಸ್ ಮಾಡಲಿಲ್ಲ, ಈ ಪ್ರೆಗ್ನೆನ್ಸಿಯನ್ನು ತಡೆಯಲಿಕ್ಕೆ ನೀವು ಈ ಥರದ ಔಷಧಿಯನ್ನು ಯೂಸ್ ಮಾಡ್ಬೋದು. ಇದು ಒಂದು ಎಮರ್ಜೆನ್ಸಿ. ಬಟ್ ರೆಗ್ಯುಲರ್ಲಿ ಇದನ್ನ ನೀವು ಈ ಪ್ರೆಗ್ನೆನ್ಸಿಯನ್ನು ತಡಿಬೇಕು ಅನ್ನೋ ಸಲುವಾಗಿ ಯಾವಾಗಲೂ ಈ ಗುಳಿಗೆಯನ್ನು ತೆಗೆದುಕೊಳ್ಳಲಿಕ್ಕೆ ಆಗೋದಿಲ್ಲ. ಆದ್ರಿಂದ ಇದರ ಹೆಸರು emergency contraceptive. Only emergency condition, ಯಾವಾಗ ನೀವು ಪ್ರಿಪೇರ್ಡ್ ಇರಲಿಲ್ಲ, ನೀವು ಒಂದು ಲೈಂಗಿಕ ಕ್ರಿಯೆ ಮಾಡ್ತಾ ಇದ್ರಿ, ಕಾಂಡಮ್ಸ್ ಅನ್ನ ಹಾಕೊಂಡಿದ್ರಿ, ಬಟ್ ಕಾಂಡಮ್ಸ್ ಹರಿದು ಹೋಯ್ತು, ಆವಾಗ ನೀವು ಪ್ರಿಪೇರ್ಡ್ ಇರಲಿಲ್ಲ, ಬಟ್ ನಿಮ್ಮ ಪ್ರೆಗ್ನೆನ್ಸಿ ಆಗಬಾರ್ದು, ಸೊ ಆಗ ನೀವು ಈ ಗುಳಿಗೆಯನ್ನ ತೆಗೆದುಕೊಳ್ಬೋದು. ಸಪೋಸ್ ಒಂದು ರೇಪ್ ಆಗಿ ಹೋಗಿದೆ, ಆ ಥರದ ಕಂಡೀಷನಲ್ಲಿ ಆ ಮಹಿಳೆಗೆ ಈ ಪ್ರೆಗ್ನೆನ್ಸಿ ಆಗಬಾರ್ದು ಅಂತ ಕಂಡೀಷನ್ಸಲ್ಲಿ ಅವಳು ಇದನ್ನ ತೆಗೆದುಕೊಳ್ಬೋದು. So only in emergency conditions ನೀವು ಈ ಔಷಧಿಯನ್ನ ತೆಗೆದುಕೊಳ್ಬೇಕು. ರೆಗ್ಯುಲರ್ಲಿ ನೀವು ಈ ಔಷಧಿಯನ್ನ ತೆಗೆದುಕೊಳ್ಳಿಕ್ಕೆ ಹೋಗಬಾರ್ದು. ಕೆಲವೊಮ್ಮೆ ಮಹಿಳೆಯರು ನನಗೆ ಕ್ವೆಶನ್ ಕೇಳ್ತಾರೆ, ಇದನ್ನ ನಾನು ತಿಂಗಳಲ್ಲಿ ಎಷ್ಟು ಸಲ ತಗೊಳ್ಬಹುದು, ವಾರದಲ್ಲಿ ಎಷ್ಟು ಸಲ ತಗೊಳ್ಬಹುದು? ಈ ತರ ತಿಂಗಳಲ್ಲಿ ಎಷ್ಟು ಸಲ ತಗೊಳ್ಳೋದಕ್ಕೆ, ವಾರದಲ್ಲಿ ಎಷ್ಟು ಸಲ ತಗೊಳ್ಳೋ ಅಂತ ಔಷಧಿ ಅಲ್ಲ. ನಿಮಗೆ ಸುರಕ್ಷಿತ ಲೈಂಗಿಕ ಸಂಬಂಧ ಕ್ರಿಯೆ ನೀವು ಮಾಡ್ತಾ ಇದ್ದೀರಾ ಆ್ಯಂಡ್ ನಿಮಗೆ ಮಗು ಬೇಡ, ಪ್ರೆಗ್ನೆನ್ಸಿ ಬೇಡ ಅಂದಾಗ ನೀವು ಒಂದು ರೆಗ್ಯುಲರ್ ಕಾಂಟ್ರಾಸೆಪ್ಷನ್ ಅನ್ನ ಯೂಸ್ ಮಾಡಬೇಕು. ರೆಗ್ಯುಲರ್ ಕಾಂಟ್ರಾಸೆಪ್ಷನ್ಸ್ ಯಾವ್ಯಾವ್ದಿರುತ್ತೆ ಅವುಗಳ ಬಗ್ಗೆ ನಾನು ಒಂದು ಕಂಪ್ಲೀಟ್ ವಿಡಿಯೋ ಸೀರೀಸ್ ಅನ್ನ ಮಾಡಿದ್ದೇನೆ, ನೀವು ಅದನ್ನ ರೆಫರ್ ಮಾಡ್ಕೊಳ್ಬೋದು. ಬಟ್ unwanted 72 ಅಥವಾ ಐ ಪಿಲ್ ಇದು just for emergency, not a regular contraceptive. ಈ unwanted 72 ಹೇಗೆ ಕೆಲಸ ಮಾಡುತ್ತೆ? ಈ ಗುಳಿಗೆಗಳು ಏನ್ ಮಾಡ್ತವೆ, ಮಹಿಳೆಯ ಅಂಡೋತ್ಪತ್ತಿಯನ್ನ ತಡೀತಾ ಇರ್ತವೆ. ಸೊ ಅಂಡೋತ್ಪತ್ತಿನೇ ಆಗ್ಲಿಲ್ಲ ಅಂದಾಗ ಅದು ಶುಕ್ರಾಣುವಿನ ಜೊತೆ ಕೂಡೋದಿಲ್ಲ ಅಂಡ್ ಪ್ರೆಗ್ನೆನ್ಸಿ ಆಗೋದಿಲ್ಲ. ಒಂದನೇ ಮೆಕ್ಯಾನಿಸಮ್. ಎರಡನೇ ಮೆಕ್ಯಾನಿಸಮ್ ಏನ್ ಮಾಡತ್ತೆ ಅದು, ಸಪೋಸ್ ಅಂಡೋತ್ಪತ್ತಿ ಆಗಿ ಹೋಗ್ಬಿಟ್ಟಿದೆ, ನೀವು ಈ ಗುಳಿಗೆ ತಗೊಳ್ಳೋಕ್ಕಿಂತ ಮೊದಲು ಅಂಡೋತ್ಪತ್ತಿ ಆಗ್ಬಿಟ್ಟಿದೆ ಅಂಡ್ ಆವಾಗಲೇ ಈ ತರದ ಲೈಂಗಿಕ ಕ್ರಿಯೆ ನಡೆದಿದೆ ಅಂಡ್ ಶುಕ್ರಾಣು ಇದೆ ಅಂದಾಗ ಈ ಎಗ್ ಅನ್ನ ಮತ್ತೆ ಈ ಶುಕ್ರಾಣುವನ್ನ ಮೀಟ್ ಆಗೋದನ್ನ, ಫರ್ಟಿಲೈಸ್ ಆಗೋದನ್ನ ಅದು ತಡಿತಾ ಇರುತ್ತೆ. ಸೊ ಪ್ರೆಗ್ನೆನ್ಸಿ ಆಗೋದನ್ನ ತಡಿತಾ ಇರುತ್ತೆ. ಬಟ್ ಸಪೋಸ್ ಈಗ ನೀವು ಈ ಔಷಧಿಯನ್ನ ಸಪೋಸ್ ಲೇಟ್ ಆಗಿ ತೆಗೆದುಕೊಂಡ್ರಿ ಆ್ಯಂಡ್ ಆಲ್ರೆಡಿ ಪ್ರೆಗ್ನೆನ್ಸಿ ನಿಂತು ಹೋಗ್ಬಿಟ್ಟಿದೆ, ಪ್ರೆಗ್ನೆನ್ಸಿ ಆಗ್ಬಿಟ್ಟಿದೆ ಅಂತ ಪರಿಸ್ಥಿತಿಯಲ್ಲಿ ಈ ಗುಳಿಗೆ ಕೆಲಸ ಮಾಡ್ತಾ ಇರೋದಿಲ್ಲ. ಇದು ಸಹ ಒಂದು ಕ್ವೆಶನ್ ನನಗೆ ಬರ್ತಾ ಇರುತ್ತೆ. ಮೇಡಮ್, ನಾನು ಈಗ ಒಂದು ತಿಂಗಳಾಗಿದೆ, ನನಗೆ ಪೀರಿಯಡೇ ಬರ್ತಾ ಇಲ್ಲ, ಪ್ರೆಗ್ನೆನ್ಸಿ ಪಾಸಿಟಿವ್ ಬಂದಿದೆ, ಸೊ ನಾನು UNWANTED 72 ತೆಗೆದುಕೊಳ್ಬೋದಾ? UNWANTED 72 ನೀವು ಆಲ್ರೆಡಿ ಪ್ರೆಗ್ನೆಂಟ್ ಆದಾಗ ಇದು ಯಾವುದೇ ಉಪಯೋಗಕ್ಕೆ ಬರೋದಿಲ್ಲ. ಈ ಗುಳಿಗೆಯನ್ನ ಪ್ರೆಗ್ನೆನ್ಸಿ ಆಗಬಾರ್ದು ಅಂತ ನಾವು ತೆಗೆದುಕೊಳ್ತಾ ಇರ್ತೇವೆ. ಪ್ರೆಗ್ನೆನ್ಸಿ ಆಗೋಗಿದೆ, ನಿಮ್ಮ ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬಂದಿದೆ, ಅದಾದ್ಮೇಲೆ ಈ ಗುಳಿಗೆ ತೆಗೆದುಕೊಳ್ಳೋದ್ರಿಂದ ನಿಮಗೆ ಗರ್ಭಪಾತವಾಗ್ಲಿ abortion ಆಗ್ಲಿ ಆಗ್ತಾ ಇರೋದಿಲ್ಲ. ಈ ಎಗ್ಗನ್ನ ಮತ್ತೆ ಈ ಶುಕ್ರಾಣುವನ್ನ ಮೀಟ್ ಆಗೋದನ್ನ, ಫರ್ಟಿಲೈಸ್ ಆಗೋದನ್ನ ಅದು ತಡಿತಾ ಇರುತ್ತೆ. ಸೊ ಪ್ರೆಗ್ನೆನ್ಸಿ ಆಗೋದನ್ನ ತಡಿತಾ ಇರುತ್ತೆ. ಬಟ್ ಸಪೋಸ್ ಈಗ ನೀವು ಈ ಔಷಧಿಯನ್ನ ಸಪೋಸ್ ಲೇಟ್ ಆಗಿ ತೆಗೆದುಕೊಂಡ್ರಿ ಆ್ಯಂಡ್ ಆಲ್ರೆಡಿ ಪ್ರೆಗ್ನೆನ್ಸಿ ನಿಂತು ಹೋಗ್ಬಿಟ್ಟಿದೆ, ಪ್ರೆಗ್ನೆನ್ಸಿ ಆಗ್ಬಿಟ್ಟಿದೆ ಅಂತ ಪರಿಸ್ಥಿತಿಯಲ್ಲಿ ಈ ಗುಳಿಗೆ ಕೆಲಸ ಮಾಡ್ತಾ ಇರೋದಿಲ್ಲ. ಇದು ಸಹ ಒಂದು ಕ್ವೆಶನ್ ನನಗೆ ಬರ್ತಾ ಇರುತ್ತೆ. ಮೇಡಮ್, ನಾನು ಈಗ ಒಂದು ತಿಂಗಳಾಗಿದೆ, ನನಗೆ ಪೀರಿಯಡೇ ಬರ್ತಾ ಇಲ್ಲ, ಪ್ರೆಗ್ನೆನ್ಸಿ ಪಾಸಿಟಿವ್ ಬಂದಿದೆ, ಸೊ ನಾನು UNWANTED 72 ತೆಗೆದುಕೊಳ್ಬೋದಾ? UNWANTED 72 ನೀವು ಆಲ್ರೆಡಿ ಪ್ರೆಗ್ನೆಂಟ್ ಆದಾಗ ಇದು ಯಾವುದೇ ಉಪಯೋಗಕ್ಕೆ ಬರೋದಿಲ್ಲ. ಈ ಗುಳಿಗೆಯನ್ನ ಪ್ರೆಗ್ನೆನ್ಸಿ ಆಗಬಾರ್ದು ಅಂತ ನಾವು ತೆಗೆದುಕೊಳ್ತಾ ಇರ್ತೇವೆ. ಪ್ರೆಗ್ನೆನ್ಸಿ ಆಗೋಗಿದೆ, ನಿಮ್ಮ ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬಂದಿದೆ, ಅದಾದ್ಮೇಲೆ ಈ ಗುಳಿಗೆ ತೆಗೆದುಕೊಳ್ಳೋದ್ರಿಂದ ನಿಮಗೆ ಗರ್ಭಪಾತವಾಗ್ಲಿ abortion ಆಗ್ಲಿ ಆಗ್ತಾ ಇರೋದಿಲ್ಲ. ಸೊ ನಿಮಗೆ ಮಗು ಬೇಡ, ನೀವು ಪ್ರೆಗ್ನೆಂಟ್ ಆಗಬಾರ್ದು, ಸಪೋಸ್ ನೀವು ಈ ಥರ ಒಂದು ಅಸುರಕ್ಷಿತ ಲೈಂಗಿಕ ಸಂಬಂಧವನ್ನ ಮಾಡ್ಕೊಂಡು ಬಿಟ್ಟಿದ್ದೀರಾ, ಆವಾಗ ನೀವು ಈ ಲೈಂಗಿಕ ಕ್ರಿಯೆ ನಡೆದ ವಿತಿನ್ 3 ಡೇಸ್ ಈ ಗುಳಿಗೆಯನ್ನ ತೆಗೆದುಕೊಳ್ಬೇಕು. ಆದ್ರಿಂದ UNWANTED 72, 72 ಅಂದ್ರೆ 72 ಅವರ್ಸ್ ಒಳಗಡೆ ತೆಗೆದುಕೊಳ್ಬೇಕು. ಈ ಪ್ರೆಗ್ನೆನ್ಸಿ ಆದ್ಮೇಲೆ ಈ ಗುಳಿಗೆಯನ್ನ ತೆಗೆದುಕೊಳ್ಳಿಕ್ಕೆ ಹೋಗಬಾರ್ದು. ಯಾಕಂದ್ರೆ ಪ್ರೆಗ್ನೆನ್ಸಿಯನ್ನ ತೆಗೆಯೋದ್ರಲ್ಲಿ, ಅಬಾರ್ಷನ್ನಿಗೆ, ಗರ್ಭಪಾತಕ್ಕೆ ಈ ಗುಳಿಗೆ ಹೆಲ್ಪ್ ಮಾಡ್ತಾ ಇರೋದಿಲ್ಲ. ಈಗ ಈ ಗುಳಿಗೆಯಲ್ಲಿ ಏನಿರುತ್ತೆ, ಒಂದು ಸಿಂಥೆಟಿಕ್ ಪ್ರೊಜೆಸ್ಟ್ರಾನ್ ಇರುತ್ತೆ, ಲಿವೋನಾರ್ಜೆಸ್ಟ್ರಾಲ್ ಅನ್ನುವಂಥ ಪ್ರೊಜೆಸ್ಟ್ರಾನ್ ಇರುತ್ತೆ. ಯೂಶ್ವಲಿ ಎಷ್ಟಿರುತ್ತೆ, ಅರೌಂಡ್ 1.5 mg ಅಷ್ಟು ಇರುತ್ತೆ. ಈವನ್ ನಾವು ಈ ನಾರ್ಮಲ್ ಓರಲ್ ಕಾಂಟ್ರಾಸೆಪ್ಟಿವ್ ಪಿಲ್ಸ್ ಏನ್ ಕೊಡ್ತಾ ಇರ್ತೇವೆ, ಅದರಲ್ಲೂ ಸಹ ಈ ಇಥಿನೈಲ್ ಇಸ್ಟ್ರಾಡಿಯಾಲ್ ಅಂಡ್ ಲೆವನಾರ್ಜೆಸ್ಟ್ರಾಲ್ ಇರುತ್ತೆ, ಬಟ್ ಅದರಲ್ಲಿ ಇದರ ಪ್ರಮಾಣ ಬಹಳ ಕಡಿಮೆ ಇರುತ್ತೆ. ಸೊ ಈ ಗುಳಿಗೆಯಲ್ಲಿ ಈ ಐಪಿಲ್ ಇರಬಹುದು ಅಥವಾ ಈ UNWANTED 72 ಅಲ್ಲಿ ಏನಿರುತ್ತೆ, ಈ ಲಿವನಾರ್ಜೆಸ್ಟ್ರಾಲಿನ ಪ್ರಮಾಣ ಬಹಳ ಹೆಚ್ಚಿರುತ್ತೆ. ಸೊ ಆದ್ರಿಂದ ಒಂದೇ ಒಂದು ಗುಳಿಗೆ ತಿಂದ್ರೆ ಸಾಕಾಗತ್ತೆ. ಈ ಪ್ರಶ್ನೆ ಸಹ ನನಗೆ ಬಹಳ ಸಲ ಬರ್ತಾ ಇರುತ್ತೆ, ಮೇಡಮ್ ನಾವು ಒಂದೇ ಗುಳಿಗೆ ಕೊಟ್ರೆ ಸಾಕಾ, ನಮ್ಮ ಹುಡುಗಿಗೆ ಒಂದೇ ಗುಳಿಗೆ ಕೊಟ್ರೆ ಸಾಕಾ ಅಂತ ಕೇಳ್ತಾ ಇರ್ತಾರೆ. ನಿಮ್ಗೆ ಹೆದರಿಕೆ ಇದೆ, ಅದು ಪರವಾಗಿಲ್ಲ, ಬಟ್ ಒಂದೇ ಒಂದು ಗುಳಿಗೆ ಸಾಕು. ಯಾಕಂದ್ರೆ ಈ ಗುಳಿಗೆಯಲ್ಲಿ ಲಿವನಾರ್ಜೆಸ್ಟ್ರಾಲಿನ ಪ್ರಮಾಣ ಏನಿರುತ್ತೆ ಬಹಳ ಇರುತ್ತೆ, ಆ ಹಾರ್ಮೋನಿನ ಪ್ರಮಾಣ ಬಹಳ ಇರುತ್ತೆ. ಸೊ ಒಂದೇ ಒಂದು ಗುಳಿಗೆ ತೆಗೆದುಕೊಂಡ್ರೆ ಸಾಕು. ಈ ಗುಳಿಗೆಯನ್ನ ನೀವು ಅಸುರಕ್ಷಿತ ಲೈಂಗಿಕ ಸಂಬಂಧ ಮಾಡಿದ 3 ದಿನಗಳ ಒಳಗಡೆ ತೆಗೆದುಕೊಳ್ಬೇಕಾಗತ್ತೆ. ಊಟ ಮಾಡಿನೋ ಅಥವಾ ಊಟ ಮಾಡದೆ ಖಾಲಿ ಹೊಟ್ಟೆಯಲ್ಲೂ ತೆಗೆದುಕೊಳ್ಬಹುದು, ಅದರಿಂದ ಏನು ಎಫೆಕ್ಟ್ ಆಗ್ತಾ ಇರೋದಿಲ್ಲ. ಬಟ್ ನೀವು ಸಪೋಸ್ ಗುಳಿಗೆ ತಗೊಂಡ ಒಂದು half an hour to 1 hour ಒಳಗಡೆನೆ ಈ ಗುಳಿಗೆ ಏನಾದರೂ ವಾಂತಿಯಾಗಿ ಹೋಗ್ಬಿಡ್ತು ಅಂದ್ರೆ ನೀವು ಇನ್ನೊಂದು ಡೋಸನ್ನ ತೆಗೆದುಕೊಳ್ಬೇಕಾಗತ್ತೆ. ಕೆಲವೊಂದು ಕಂಡೀಷನ್ಸ್ ಅಲ್ಲಿ ಪೇಷಂಟ್ಸ್ ಅಥವಾ ಈ ಸಬ್ಸ್ಕ್ರೈಬರ್ಸ್ ಕೇಳ್ತಾ ಇರ್ತಾರೆ, ನಾವು ಈ ತರ ಲೈಂಗಿಕ ಕ್ರಿಯೆ ಮಾಡಿದ್ವಿ ಆ್ಯಂಡ್ ನಾನು ಈ UNWANTED 72 ಅನ್ನ ತೆಗೆದುಕೊಂಡೆ, ಬಟ್ ಸ್ಟಿಲ್ ನಾನು ಪ್ರೆಗ್ನೆನ್ಸಿ ಆಗ್ಬಿಡ್ತು, ಹೇಗದು, ಅದು ಹೇಗೆ ಸಾಧ್ಯ ಅಂತ. ಯಾವುದೇ ಔಷಧಿ ಆಗಲಿ 100% ಎಫೆಕ್ಟಿವ್ ಅಂತ ಇರೋದಿಲ್ಲ. 100% ನಿಮಗೆ ಮಗು ಆಗಬಾರ್ದು ಅಂದಾಗ ನೀವು ಲೈಂಗಿಕ ಕ್ರಿಯೆಯನ್ನ ಮಾಡಲೇಬಾರ್ದು, ಅದೊಂದೇ 100%. ಉಳ್ಕಿದ್ದಕ್ಕೆಲ್ಲ ಕೆಲವೊಂದು ಫೇಲಿಯರ್ ರೇಟ್ಸ್ ಇರುತ್ತೆ. ಅದೇ ರೀತಿ ಈ ಗುಳಿಗೆಗೂ ಸಹ ಫೇಲಿಯರ್ ರೇಟ್ ಇದೆ. ಸೊ ಈ ಗುಳಿಗೆ ಏನಿದೆ ಒಂದು 90% ಆಫ್ the time ಇದು ಸಕ್ಸಸ್ಫುಲಿ ಕೆಲಸ ಮಾಡತ್ತೆ, ಪ್ರೆಗ್ನೆನ್ಸಿಯನ್ನ ತಡಿಲಿಕ್ಕೆ ಹೆಲ್ಪ್ ಮಾಡತ್ತೆ. ಬಟ್ ಸಪೋಸ್ ಒಂದು 10% ಆಫ್ ಕೇಸಸ್ ಅಲ್ಲಿ ನೀವು ತೆಗೆದುಕೊಂಡ್ರೂ ಸಹ ನೀವು ಪ್ರೆಗ್ನೆಂಟ್ ಆಗುವ ಚಾನ್ಸಸ್ ಇರುತ್ತೆ. ಸೊ ಇದನ್ನ ತೆಗೆದುಕೊಂಡಿದ್ದೀರಾ ಅಂದ ಮಾತ್ರಕ್ಕೆ ನೀವು 100% ನೀವು ಪ್ರೆಗ್ನೆನ್ಸಿ ಆಗೋದೇ ಇಲ್ಲ ಅಂತ ಅಲ್ಲ. ಕೆಲವೊಮ್ಮೆ ಅರೌಂಡ್ 10% ಕೇಸಸ್ ಅಲ್ಲಿ ಪ್ರೆಗ್ನೆನ್ಸಿ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಆದ್ರಿಂದ ನೀವು ಸಪೋಸ್ ನಾನು ಈ ತರ ಲೈಂಗಿಕ ಕ್ರಿಯೆಯನ್ನ ಮಾಡ್ಬಿಡ್ತೀನಿ ಅಂಡ್ ಏನಾದ್ರೂ ಆಯ್ತಂದ್ರೆ ಗುಳಿಗೆ ಇದೆ ಅಲ್ಲ, ಗುಳಿಗೆ ತಗೊಂಡ್ಬಿಡ್ತೀನಿ ಅಂತ ನೀವೇನಾದ್ರೂ ತಿಳ್ಕೊಂಡ್ರೆ ಕೆಲವೊಮ್ಮೆ ಇಲ್ಲಿ ಫೇಲಿಯರ್ ರೇಟ್ ಇರುತ್ತೆ ಆ್ಯಂಡ್ ನೀವು ಪ್ರೆಗ್ನೆಂಟ್ ಆಗುವಂಥ ಚಾನ್ಸಸ್ ಸಹ ಇರುತ್ತೆ. ಸೊ ಇದನ್ನ ಆಸ್ ಅ ಪ್ಲಾನ್ ಬಿ ಅಂತ ನೀವು ಇಟ್ಕೊಂಡಿರಬೇಡಿ. ಸೊ ಇದನ್ನ ಒಂದು ಫಾಲ್ ಬ್ಯಾಕ್ ಆಪ್ಷನ್ ಅಂತ ಇಟ್ಕೊಂಡಿರಬೇಡಿ. ನೀವು ರೆಗ್ಯುಲರ್ ಕಾಂಟ್ರಾಸೆಪ್ಷನ್ ಅನ್ನ ಯೂಸ್ ಮಾಡಿ ಇನ್ ಕೇಸ್ ನೀವು ರೆಗ್ಯುಲರ್ಲಿ ಈ ತರ ಲೈಂಗಿಕ ಕ್ರಿಯೆಯನ್ನ ಮಾಡ್ತಾ ಇದ್ರೆ. ಈ ಗುಳಿಗೆಗೆ ಏನಾದ್ರೂ ಸೈಡ್ ಇಫೆಕ್ಟ್ ಇರುತ್ತಾ? ಎಸ್, ಈ ಗುಳಿಗೆ ಹಾರ್ಮೋನಲ್ ಗುಳಿಗೆ ಇರೋದ್ರಿಂದ ಇದಕ್ಕೂ ಸ್ವಲ್ಪ ಸೈಡ್ ಇಫೆಕ್ಟ್ ಇರುತ್ತೆ. ಬಹಳ ಮೇಜರ್ ಅಲ್ಲ, ಬಟ್ ಕೆಲವೊಂದು ಸೈಡ್ ಎಫೆಕ್ಟ್, ವಾಂತಿ ಬಂದಂಗೆ ಆಗ್ಬೋದು, ಕೆಲವೊಬ್ಬರಿಗೆ ವಾಮಿಟಿಂಗ್ ಆಗ್ಬೋದು, ಹೆಡೇಕ್ ಆಗ್ಬೋದು, ಕೆಲವೊಬ್ಬರಿಗೆ ಹೊಟ್ಟೆ ನೋವು ಬರ್ಬೋದು, ಸ್ತನಗಳಲ್ಲಿ ಹೆವಿನೆಸ್ ಅಥವಾ ಸ್ವಲ್ಪ ನೋವು ಬಂದಂಗೆ ಆಗ್ತಾ ಇರ್ಬೋದು. ಸೊ ಇವು ಈ ಮೈನರ್ ಸೈಡ್ ಎಫೆಕ್ಟ್ಸ್. ಕೆಲವೊಬ್ಬರಲ್ಲಿ ಅರೌಂಡ್ 5 to 7 days ಆದಮೇಲೆ ವಿಡ್ರಾಲ್ ಬ್ಲೀಡ್ ಆಗಲಿಕ್ಕೆ ಶುರು ಆಗ್ಬೋದು because of the hormone. And periods in a variation ಆಗ್ತಾ ಇರ್ಬೋದು, ಇರ್ರೆಗ್ಯುಲರ್ ಪೀರಿಯಡ್ಸ್ ಸ್ವಲ್ಪ ಆಗ್ಬೋದು. ಅಂದರೆ ನಿಮ್ಮ ಪೀರಿಯಡ್ಸ್ ಯೂಶ್ವಲಿ ಒಂದು 5 ದಿನ ಮೊದಲು ಅಥವಾ ಒಂದು 10 ದಿನ ಲೇಟು ಆ ಥರ ಆಗುವಂಥ ಚಾನ್ಸಸ್ ಸಹ ಇರ್ತವೆ because ಈ ಗುಳಿಗೆಯನ್ನು ತೆಗೆದುಕೊಳ್ಳೋದ್ರಿಂದ. ಕೆಲವೊಮ್ಮೆ ಮಹಿಳೆಯರಿಗೆ ಈ ಔಷಧಿಯಿಂದ ಸ್ವಲ್ಪ ಜನರಿಗೆ ಅಲರ್ಜಿ ಸಹ ಆಗತ್ತೆ, ರ್ಯಾಷಸ್ ಸಹ ಬರ್ತಾ ಇರ್ಬೋದು. ಇನ್ನೊಂದು ಕ್ವೆಶನ್ ಬರ್ತಾ ಇರುತ್ತೆ, ಈ ಗುಳಿಗೆಯನ್ನ ತೆಗೆದುಕೊಂಡ್ರೆ ನನಗೆ ಮುಂದಿನ ಪ್ರೆಗ್ನೆನ್ಸಿಗೆ ಅಥವಾ ನಾನು ಫ್ಯೂಚರಲ್ಲಿ ಪ್ರೆಗ್ನೆಂಟ್ ಆಗಬೇಕಾದ್ರೆ ನನಗೇನಾದರೂ ಪ್ರಾಬ್ಲಮ್ ಬರ್ಬೋದಾ ಅಂತ. ನೋಡಿ, ಫ್ಯೂಚರಲ್ಲಿ ನೀವು ಪ್ರೆಗ್ನೆಂಟ್ ಆಗೋದು ಜಸ್ಟ್ ಈ ಟ್ಯಾಬ್ಲೆಟ್ಟಿನ ಮೇಲೆ ಮಾತ್ರ ಡಿಪೆಂಡೆಂಟ್ ಇರೋದಿಲ್ಲ. ಅದಕ್ಕೆ ಬಹಳಷ್ಟು ಫ್ಯಾಕ್ಟರ್ಸ್ ಮೇಲೆ ನಿಮ್ಮ ಫ್ಯೂಚರ್ ಪ್ರೆಗ್ನೆನ್ಸಿ ಡಿಪೆಂಡ್ ಆಗ್ತಾ ಇರುತ್ತೆ. ನೀವು ಆ ಟೈಮಲ್ಲಿ ನಿಮ್ಮ ಏಜ್ ಎಷ್ಟು, ನಿಮ್ಮ ಬಾಡಿ ಹೇಗಿದೆ, ನಿಮ್ಮ ಬಾಡಿಯಲ್ಲಿ ಹಾರ್ಮೋನಲ್ ಚೇಂಜಸ್ ಹೇಗಿದೆ, ನೀವು ಮದುವೆ ಮಾಡ್ತಾ ಇರುವವರ ಹೆಲ್ತ್ ಹೇಗಿದೆ, ಅವರ ಸ್ಪರ್ಮ್ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಹೇಗಿದೆ, ಇವೆಲ್ಲದರ ಮೇಲೆ ಪ್ರೆಗ್ನೆನ್ಸಿ ಡಿಪೆಂಡ್ ಆಗ್ತಾ ಇರುತ್ತೆ. ಸೊ ನಿಮಗೆ ಮುಂದೆ ಪ್ರೆಗ್ನೆನ್ಸಿ ಆಗಲಿಲ್ಲ ಅಂದಾಗ ನಾನು ಆ ಗುಳಿಗೆಯನ್ನು ತೆಗೆದುಕೊಂಡಿದ್ದೆ, ಅದು ಒಂದೇ ಕಾರಣದಿಂದ ಆಗಿಲ್ಲ ಅಂತ ಹೇಳೋದು ತಪ್ಪು. ಬಟ್ ನೆನ್ಪಿಟ್ಕೊಳ್ಳಿ, ಸಪೋಸ್ ನೀವು ಈ ಗುಳಿಗೆಯನ್ನ ಪದೇ ಪದೇ ರಿಪೀಟೆಡ್ಲಿ ಯೂಸ್ ಮಾಡ್ತಾ ಇದ್ದೀರಾ ಅಂದಾಗ ನೀವು ನಿಮ್ಮ ಬಾಡಿಯಲ್ಲಿ ಹಾರ್ಮೋನ್ಸ್ ಅನ್ನ ಹಾಕ್ತಾ ಇದ್ದೀರಾ. ಈ ಹಾರ್ಮೋನ್ಸ್ ಏನ್ ಮಾಡ್ಬೋದು, ನಿಮ್ಮ ಈ ಪೀರಿಯಡಿನ ಸೈಕಲಿನ ಜೊತೆ ಎಲ್ಲ ಅದು ಫಿಡಲ್ ಮಾಡ್ಬೋದು. ಸೊ ಹೀಗೆ ಮಾಡ್ತಾ ಇದ್ದಾಗ ಏನಾಗತ್ತೆ, ಇರ್ರೆಗ್ಯುಲರ್ ಸೈಕಲ್ ಬರುವಂತ ಕೆಲವೊಂದು ಚಾನ್ಸಸ್ ಇರುತ್ತೆ. ಅಂಡ್ ಇರ್ರೆಗ್ಯುಲರ್ ಸೈಕಲ್ ಬಂದಾಗ ಕೆಲವೊಬ್ಬರಿಗೆ ಪ್ರೆಗ್ನೆಂಟ್ ಆಗ್ಲಿಕ್ಕೂ ಸಹ ಪ್ರಾಬ್ಲಮ್ ಬರ್ತಾ ಇರ್ಬೋದು. ಸೊ ಈ ಔಷಧಿಯನ್ನ ಒಂದು ರೆಗ್ಯುಲರ್ ಯೂಸ್, ಪ್ರತಿ ಸಲ ಯೂಸ್ ಮಾಡುವಂಥದ್ದು, ತಿಂಗಳಿಗೆ 4-4 ಸಲ, 3-3 ಸಲ, ವಾರದಲ್ಲಿ 2-2 ಸಲ ಎಲ್ಲ ಯೂಸ್ ಮಾಡುವಂಥ ಒಂದು ಆಪ್ಷನ್ ಅಥವಾ ಒಂದು ಪಾಸಿಬಿಲಿಟಿಯನ್ನ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಇದು just an emergency contraceptive. And yes, irregular periods ಆಗ್ಬೋದು ನಿಮಗೆ ನೀವು ಕಂಟಿನ್ಯೂಸ್ಲಿ ಅಥವಾ ಬಹಳ ಸಲ ಯೂಸ್ ಮಾಡಿದರೆ, ಆ್ಯಂಡ್ ಅದರಿಂದ ಈ ಪ್ರೆಗ್ನೆಂಟ್ ಆಗಲಿಕ್ಕೆ ಪ್ರಾಬ್ಲಮ್ ಸಹ ಕೆಲವೊಬ್ಬರಲ್ಲಿ ಆಗ್ಬಹುದು. ನೀವು ಲೈಂಗಿಕವಾಗಿ ಸಕ್ರಿಯವಾಗಿದ್ದಾಗ ಈ ಥರದ ಒಂದು ಕ್ರಿಯೆ ನಡೆದು ಹೋಗಿದೆ ಆ್ಯಂಡ್ ನೀವು ಪ್ರಿಪೇರ್ಡ್ ಆಗಿರಲಿಲ್ಲ ಆ್ಯಂಡ್ ನಿಮಗೆ ಪ್ರೆಗ್ನೆನ್ಸಿ ಬೇಡ ಅಂದಾಗ ನೀವು ಈ ಥರದ ಆಪ್ಷನ್ಸನ್ನು ಸಹ ಕನ್ಸಿಡರ್ ಮಾಡ್ಬೋದು. ಅದು ಐಪಿಲ್ ಆಗಿರ್ಬೋದು ಅಥವಾ UNWANTED 72 ಆಗಿರ್ಬೋದು. ಈ ಗುಳಿಗೆಗಳು ನಿಮ್ಮ ಮೆಡಿಕಲ್ ಸ್ಟೋರ್ಸಲ್ಲಿಯೂ ಸಹ ಸಿಗ್ತವೆ. ಇದಕ್ಕೆ ಯಾವುದೇ ಪ್ರಿಸ್ಕ್ರಿಪ್ಷನ್ ಬೇಕಾಗಿರೋದಿಲ್ಲ ಆ್ಯಂಡ್ ಕಾಸ್ಟ್ ಸಹ ಜಾಸ್ತಿ ಇರೋದಿಲ್ಲ. 100 ಇಂದ ಒಂದು 110 ರುಪೀಸ್ ಅಷ್ಟು ಇದರ ಕಾಸ್ಟ್ ಇರುತ್ತೆ. ಒಂದೇ ಒಂದು ಗುಳಿಗೆ ಇರುತ್ತೆ ಈ ಸ್ಟ್ರಿಪ್ಪಲ್ಲಿ ಆ್ಯಂಡ್ ಒಂದೇ ಒಂದು ಗುಳಿಗೆ ಸಾಕಾಗತ್ತೆ, because dosage of hormone ಏನಿರುತ್ತೆ ಅದು ಹೈ ಇರುತ್ತೆ. ಬಟ್ ಇದಕ್ಕೆ ಕೆಲವೊಂದು ಸೈಡ್ ಇಫೆಕ್ಟ್ಸ್ ಇರ್ತವೆ. ರೆಗ್ಯುಲರ್ಲಿ ನೀವು ಯೂಸ್ ಮಾಡ್ತಾ ಇದ್ರೆ ಕೆಲವೊಂದು ಪ್ರಾಬ್ಲಮ್ಸ್ ಅನ್ನ ಸಹ ಇವು ಮಾಡ್ತಾ ಇರ್ಬೋದು. So be safe, be informed. ನೀವು ರೆಗ್ಯುಲರ್ ಕಾಂಟ್ರಾಸೆಪ್ಷನ್ ಅನ್ನ ಯೂಸ್ ಮಾಡಿ if you are sexually active. And ಈ ಥರ ಲೈಂಗಿಕವಾಗಿ ಹರಡುವಂಥ ರೋಗಗಳನ್ನು ಸಹ ನೀವು ಸ್ಕ್ರೀನ್ ಮಾಡ್ಕೊಳ್ತಾ ಇರಿ. Because ಇವು ಯಾವುದೇ ಗುಳಿಗೆಗಳಿಂದ ಆ ಥರದ ರೋಗಗಳು ಹರಡೋದು ತಪ್ತಾ ಇರೋದಿಲ್ಲ. It's only with the use of condoms ಎಲ್ಲ ನಾವು ಈ ಥರದ STDs ಅನ್ನ ಸ್ಟಾಪ್ ಮಾಡ್ಬೋದು. So be responsible. Thank you so much for watching the video. Please like, share and subscribe the channel. Thank you.